ಶ್ರೀ ಕಾಳಿಕಾದೇವಿಯ ಚಿನ್ನಾಭರಣ ಕಳವು ಮಾಡಿದ ಖದೀಮರು. ರಾಯಭಾಗ್ ತಾಲೂಕಿನ ಭಿರಡಿ ಗ್ರಾಮದ ಶ್ರೀ ಕಾಳಿಕಾದೇವಿಯ ದೇವಸ್ಥಾನದ ಹಿಂಬದಿಯಿಂದ ಬಂದು ವಿದ್ಯುತ್ ತಂತಿಯನ್ನು ಕತ್ತರಿಸಿ ದೇವಸ್ಥಾನದ ಮುಖ್ಯದ್ವಾರದ ಬೀಗ ಕಲ್ಲಿನಿಂದ ಜಜ್ಜಿ ಬಾಗಿಲು ತೆಗೆದು ಸುಮಾರು 50 ಸಾವಿರಕ್ಕಿಂತ ಹೆಚ್ಚು ದೇವಿಯ ಚಿನ್ನಾಭರಣ ಕದ್ದ ಖದೀಮರು. ಈ ಪ್ರಕರಣ ರಾಯಭಾಗ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ಭೈರ ಕಾಳಿಕಾದೇವಿಯ ಮುಖ್ಯ ಅರ್ಚಕರು ಮೌನೇಶ್ ಭೀಮಪ್ಪ ಸುತ್ತಾರ್
ವಾಹಿನಿಯೊಂದಿಗೆ ಮಾತನಾಡಿ ಮಾಹಿತಿ ನೀಡಿದರು. Amara Kamble, Frontline News Kannada, Biradi.
ಮುತ್ತಿನ ಹಾರ ರೀ, ಬಡ್ಡ್ಯಾಗ ಬಂಗಾರ ರೀ ಸರ. ಅದನ್ನ ತೋದಾರ್ರಿ. ಅದನ್ನ ಮುತ್ತಿನ
ರಿಟರ್ನ್ ಮಾತಾಡ್ರಿ.
ಬೆಳಗ್ಗೆ 6:30ಗೆ ಪೂಜೆಗೆ ಬಂದಿದ್ವಿ. ಪೂಜೆಗೆ ಬಂದಾಗ ಎರಡು ಬಾಗಿಲ ಹೊಡೆದರು. ಬಂದು ನೋಡಿದೆವು, ಲೈಟ್ ಕಟ್ ಮಾಡಿದಾರು ಇಲ್ಲಿ. ಮೇನ್ ವೈರ್ ಕಟ್ ಮಾಡಿ ಒಳಗೆ ಬಂದು ಎರಡು ಕೀಲಿ ಹೊಡೆದರು. ಸೈಡ ಮಂಗಲ ಕಾರ್ಯಾಲಯ ಐತಿ, ಕಲ್ಯಾಣ ಮಂಟಪ ಐತಿ. ಅಲ್ಲಿ ರಾತ್ರಿ 10:30 11ರ ತನಕ ಡಾಲ್ಬಿ ಚಾಲು ಇತ್ತು. ಆ ಡಾಲ್ಬಿ ಆವಾಜದಾಗ ಇಲ್ಲಿ ಬಂದು ಬಾಗಿಲೆಲ್ಲ ಹೊಡೆದ, ಈ ಕಲ್ಲೇ ಹೊಡೆದ ಇದು ಮಾಡಿದ್ರು. ಇದ ಕಲ್ಲ. ಇದ ಕಲ್ಲೇ ಇದೆಲ್ಲ ಬಾಗಿಲೆಲ್ಲ ಹೊಡೆದಾರ. ಇದೆಲ್ಲ ಹಿಂಗೆ ಕೀಲು ಹೊಂಟಿಲ್ಲ. ಆದ್ರೂ ಇದೆಲ್ಲ ಹಿಂಗೆ ಮುರಿದ ಇದೆಲ್ಲ ಹಿಂಗೆ.
ಬಿಡ್ರಿ, ಜಾಸ್ತಿ ಟಚ್ ಮಾಡಬೇಡ್ರಿ, ಟಚ್ ಮಾಡಬೇಡ್ರಿ ಅದಕ್ಕೆ ಜಾಸ್ತಿ.
ಆಮೇಲೆ ಎರಡು ಗೋದಾಳ ಇದ್ದು, ಗೋದಾಳ ಎರಡು ಓದ್ದಾರು.
ಹಾಂ.
ಅಂದಾಜು 7 ಗ್ರಾಮ್ ಬಂಗಾರ ತೂಕ.
ಅಂದಾಜು ರಾತ್ರಿ ಎಷ್ಟು ಗಂಟೆ ಒಳಗೆ ಆಗಿರ್ಬೋದು ರೀ?
10:30 ಹಿಡಿದು 11ರ ಒಳಗೆ ಆಗಿದೆ. 11:30ಗೆ ಡಾಲ್ಬಿ ಬಂದ್ ಆಗೈತಿ. ಅಟ್ರೊಳಗೆ ಇದಾಗೈತಿ.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಮೌನೇಶ್ವರ್ ಸುತಾರ. ಕಾಳಿಕಾ ದೇವಸ್ಥಾನ ಅರ್ಚಕ.
ಮುಖ್ಯ.